ಒಬ್ಬ ರೈತರು, ಒಬ್ಬ ಗಾರೆ ಕೆಲಸದವರು ಶಿವಣ್ಣವ್ರಿಗೆ ನಮ್ಮ colortherapy ವಿಡಿಯೋಸು ಮತ್ತು Accupressure ವಿಡಿಯೋಸ್ ನೋಡ್ಬಿಟ್ಟೆ ಅವರು ವಾಸಿ ಆಗೋದಲ್ಲದೆ ಅವ್ರ ಸುತ್ತಮುತ್ತ ಜನನ ವಾಸಿ ಮಾಡ್ತಿದ್ದಾರೆ. ಇವರು ನಮ್ಮ ವಿಡಿಯೋಗಳನ್ನ ಹೆಚ್ಚು ಕಡಿಮೆ ಒಂದು ಸಾವಿರ ವಿಡಿಯೋಗಳನ್ನ ಸೇವ್ ಮಾಡ್ಕೊಂಡಿಟ್ಟಿದ್ದಾರೆ,
ಸೇವ್ ಮಾಡ್ಕೊಂಡಿದ್ದೀನಿ ವಿತ್ತು ನನಗೆ ನೈಟೆಲ್ಲ ನೋಡಿ ಸರ್, ಇನ್ನೇನು ಏನು ಕೆಲಸ ಇಲ್ಲ ಸರ್ ನನಗೆ ಇದೆ.
ಬರ್ದಿದ್ದಾರೆ. ಟಿನಿಟಸ್ ಟೆನಿಸ್ ಎಲ್ಬೋಗೆ ಏನು ಮಾಡಬೇಕು, ಬೆನ್ನೋವಿಗೆ ಯಾವ ಕಲರು, ಚರ್ಮ ಅಲರ್ಜಿಗೆ ಯಾವ ಕಲರು, ಸೊ ಮೂಗ್ ಕಟ್ಟಿದ್ರೆ ಯಾವ ಕಲರು, ಹೊಟ್ಟೆ ನೋವಿಗೆ ಯಾವ ಕಲರು, ಇದೆಲ್ಲ ನಮ್ಮ ವಿಡಿಯೋ ನೋಡಿ ಬರ್ದಿರೋದಾ?
ಹಾಂ, ಎಲ್ಲ ವೀಡಿಯೋನೇ ಸರ್, ಎಲ್ಲ ವೀಡಿಯೋನೇ.
ನೋಡಿ ಎಲ್ಲ ಬರ್ದಿದ್ದಾರೆ. ಇವತ್ತು ಇವ್ರು ಬಂದಿದ್ದಾರೆ, ಟ್ರೀಟ್ಮೆಂಟ್ ತೊಗೊಳಕ್ ಬಂದಿಲ್ಲ, ನನ್ ನೋಡಕ್ ಬಂದಿದ್ದಾರೆ.
ಬರಲಿಲ್ವ? ಸತ್ಯವಾಗ್ಲೂ ನಿಜ ಸರ್, ನೀವು ನೋಡಬೇಕು, ನಾನು ನಿಮ್ಮ ಜೊತೆ ನಾನು ಮಾತಾಡಬೇಕು.
ಐದು ವರ್ಷದ ಬ್ಯಾಕ್ ಪೇನು ಜಸ್ಟ್ ಕಲರ್ ಥೆರಪಿನಲ್ಲಿ ಅವರೇ ವಾಸಿ ಮಾಡ್ಕೊಂಡಿದ್ದಾರೆ, ನಮ್ಮ ಹತ್ರ ನಮ್ಮ ಹತ್ರ ಬಂದಿಲ್ಲ.
ಅವರೇ ಇಲ್ಲ ಇಲ್ಲ ಸರ್, ನಾನೇ ನೋಡ್ಕಂಡೆ.
ಇದೇ ನಮ್ಮ ಉದ್ದೇಶ ಸರ್.
ನಮ್ದು ಇನ್ನೊಂದು ಸರ್, ಇವ್ರಿನ್ನು ಸರ್ ಒಂದು ನೈಟ್ಗೆ ನನಗೆ ನಿಮ್ಮ ಜೊತೆ ನಮ್ಮ ಕೈ ಕೈ ಹಾಕ ಕಷ್ಟ ಹೆಂಗಾಯ್ತು ಅಂದರೆ ಒಂದು ನೈಟ್ಗೆ ಎತ್ತು ಸರ್ ಹೇಳ್ತೀನಿ ಸರ್.
ಹ್ಮ್ ಹತ್ತು ಸರಿ ನಿದ್ದೆ ಯಾವಾಗ ಮಾಡ್ತಿದ್ರಿ?
ನಿದ್ದೆ ಬರ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ.
ಹ್ಮ್
ಬೆಳಗಿನ ಟೈಮ್ ನಿದ್ದೆ ಮಾಡೋದು ಏನು ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ತಿಳಿಯ ಇದೇ ಸೇಮ್ ಹಿಂಗೆ ಹುಡುಕುತ್ತವರಿಗೆ ಇವರಿಂದ ಅಂತ ಬಂತು ಸರ್, ಬತ್ತು ವೀಡಿಯೋ.
ಹ್ಮ್ ಇವರಿಂದ ಒಂದು ಬಂತು ವಿಡಿಯೋ.
ಆಗ ಧೈರ್ಯ ತಗೊಂಡೆ.
ಎಲ್ಲಿ ಹಾಕಿದ್ರಿ ತೋರಿಸಿ.
ನೋಡಿ ಸರ್, ಇನ್ನೂ ಅದೇ ನೋಡಿ ಸರ್, ಇಲ್ಲಿ
ಇಲ್ಲಿದೆ, ಇಲ್ಲಿ ಹಾಕಿದ್ರ? ಹಾ, ಎಲ್ಲೋ ಮತ್ತೆ ಬ್ಲ್ಯಾಕ್.
ಹಾಕ್ತೀನಿ ಸರ್, ಅದನ್ನೂ ಇಲ್ಲಿ ಇಲ್ಲಿದೆ.
ಹಾ ಹಾ ಹಾ
ಇದಕ್ಕೆ ಹಾಕೊಂಡು ಇದನ್ನು ಯಾಕೆನೋ ನೋಡುವ, ಇದನ್ನೂ ಒಂದು ತಿಂಗಳು ಹಾಕೋಣ, ಒಂದೊಂದೇ ಒಂದೊಂದೇ ಬರೋಣ, ಯಾಕೆಂದ್ರೆ ಎಲ್ಲನೂ ತಗೊಂಡು ನಾನೇನು ಮಾಡ್ತಾನೆ ಒಂದೊಂದೇ ಬರೋಣ ಸರ್.
ಹಾ ಹಾ ಹಾ
ನಿಜವಾಗ್ಲೂ ಅದ್ಭುತ ಸರ್, ಅದ್ಭುತ
ಅದ್ಭುತ.
ಅದ್ಭುತ, ಹೇಳ್ಕೊಕ್ಕಾಗಲ್ಲ ಅದ ಸಾರ್.
ಇವಾಗ ಎಷ್ಟು ಸತಿ ಹೇಳ್ತೀರಾ?
ಮಲಿಕತ್ತು ಅಂದ್ರೆ ಹೇಳೋದೇ ಇಲ್ಲ. ಈ ಪುಣ್ಯಾತ್ಮ ಇವ್ನು ನಾಲ್ಕೈದು ವರ್ಷದ ಮುಂಚೆದಾಗ ಸಿಕ್ಬಿಟ್ಟಿದ್ದು ಇನ್ನೂ ಚೆನ್ನಾಗಿತ್ತು ಅನ್ಕಂಡೆ ಮನ್ಸಲ್ಲಿ. ನಿಮ್ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಸರ್. ಇರಲಿ ಸರ್.
ಇಲ್ಲ ಇಲ್ಲ ಅಲ್ಲ. ನಮಸ್ಕಾರ ತಮ್ಮೆಲ್ರಿಗೂ ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ್. ಸೊ ಸುಮಾರು ವರ್ಷಗಳಿಂದ ಬಸವ ಅಕಾಡೆಮಿನ ಫಾಲೋ ಮಾಡ್ತಾ ಇದ್ದೀರಾ, ಆ ವಿಡಿಯೋಸ್ನ ನೋಡ್ತಾ ಇದ್ದೀರಾ. ಸೊ ಈ ವಿಡಿಯೋಸಿಂದ ಏನು ಅನುಕೂಲ ಆಗ್ತಾ ಇದೆ, ಏನೆಲ್ಲ ಮಾಡ್ಬೋದು, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಬಣ್ಣಗಳಿಂದ ಏನು ಮಾಡ್ತಾರೆ, ಪ್ರೆಷರ್ ಪಾಯಿಂಟಿಂದ ಏನು ಮಾಡ್ತಾರೆ. ನಮ್ಗೆ ಅವಾಗವಾಗ ನಮಗೆ ನಮಗೆ ಶಾಕ್ ಆಗ್ತಿರುತ್ತೆ, ಆಶ್ಚರ್ಯ ಆಗ್ತಿರುತ್ತೆ. ಈ ಜಸ್ಟ್ ಯೂಟ್ಯೂಬ್ ಅಂಡ್ ಫೇಸ್ಬುಕ್ಕಲ್ಲಿ ಇರ್ತಕ್ಕಂಥ ವಿಡಿಯೋಸ್ ಏನೆಲ್ಲ ಚಮತ್ಕಾರಗಳನ್ನು ಮಾಡ್ತಾ ಇದೆ ಅಂತೇಳಿ. ಇವತ್ತು ನಮ್ಮ ಮುಂದೆ ಇದ್ದಾರೆ ಆ ಮಂಡ್ಯ ಕಡೆಯಿಂದ. ತಮ್ಮ ಹೆಸರು ಸರ್?
ಶಿವಣ್ಣ ಅಂತ ಸರ್.
ಶಿವಣ್ಣ ಅಂತೇಳಿ. ತಮ್ಮ ವೃತ್ತಿ
ವೃತ್ತಿ ನಾನು ಮಾಡ್ತಾ ಇರೋದು ಸರ್, ವ್ಯವಸಾಯನೂ ಮಾಡ್ತೀನಿ, ಇತ್ತಾಗೆ ಗಾರೆ ಕೆಲಸನೂ ಮಾಡ್ತೀನಿ ಸರ್.
ವ್ಯವಸಾಯ ಮತ್ತು ಗಾರೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಷ್ಟು ತಿಂಗಳಿಂದ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ?
ನಾವು ಮಿನಿಮಮ್ ಅಂದರೆ ಒಂದು ಒಂದು ವರ್ಷನೇ ಆಗ್ತಾ ಇದೆ ಸರ್.
ಒಂದು ವರ್ಷದಿಂದ ನಮ್ಮ ಯೂಟ್ಯೂಬಲ್ಲಿ ಬರ್ತಕ್ಕಂಥ colour therapy, acupressure, seed therapy, magnetic therapy ಮತ್ತು ಆಹಾರ ಮತ್ತು ಜೀವನ ಕ್ರಮನ based on Ayurvedic principles and ಚ ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮೇಲೆ ಏನೆಲ್ಲ ಚೇಂಜ್ ಮಾಡಿಕೊಂಡು ನಮ್ಮ ಆರೋಗ್ಯನ ನಾವೇ ಹೇಗೆ ಕಾಪಾಡ್ಕೋಬೋದಂತ ನಾವು ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಸ್ ಬಿಟ್ಟಿದ್ದೀವಿ. ಹೆಚ್ಚು ಕಡಿಮೆ ಎರಡು ಸಾವಿರ ವಿಡಿಯೋಸ್ ಇದೆ. ಇದು ಸ ನಮ್ಮ ಉದ್ದೇಶ ಸಾಮಾನ್ಯ ಪ್ರಜೆಗೆ, ಒಬ್ಬ ರೈತರಿಗೆ, ಒಬ್ಬ ಕೂಲಿ ಕಾರ್ಮಿಕರಿಗೆ ಇದರಿಂದ ಹೆಲ್ಪ್ ಆಗ್ಬೇಕಂತ. ಇವತ್ತು ಅವ್ರ ಮಾತಲ್ಲೇ ಕೇಳೋಣ ಅದು ಎಷ್ಟು ಅವ್ರಿಗೆ ಒಳ್ಳೇದಾಗಿದೆ ಅಂತ. ಸರ್, ನಮ್ಮ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಫಸ್ಟ್ ಏನು ನಿಮ್ ಏನು ಅನಿಸ್ತು?
ಇದು ಯಾವುದೇ ಕಾರಣದಿಂದ ಈ ವಿಡಿಯೋ ನೋಡಿ ಸರ್, ಇದು ಕಲ್ಲರಲ್ಲೇ ತಲುಪಿಲೇ ಇದು ವಾಸಿ ಆಗ್ತದೆ ಅಂತ ಅಂದರೆ ಯಾರು ನಂಬಕ್ಕೆ ಸಾಧ್ಯ ಆಗುತ್ತೆ?
ನಂಬಲ್ಲ.
ನಂಬಲ್ಲ.
ಫಸ್ಟ್ ನಾನು ನಂಬಿದ್ರ?
ನಾವು ನಂಬಿಲ್ಲ ಸರ್,
ಈ ಕೂದಲ ನೋಡಿ ನಂಬಿದ್ರ?
ಯಾವುದು ಸಿಲ್ಲ. ಅಂದರೆ ಇನ್ನೊಂದು, ಈ ಕಲರ್ ಥೆರಪಿಯಿಂದ ನಾನು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಸರ್ ಇನ್ನು ಬ್ಯಾಕ್ ಪೇನ್ ಬಂದ್ಬಿಟ್ಟಿತ್ತು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್, ಇದೊಂದು ತೋರಿಸ್ತೀನಿ, ಇದೊಂದು ವಿಡಿಯೋ ಇದೇ ಸಾಕ್ಷಿ ನನಗೆ.
ಎಷ್ಟು ವರ್ಷದಿಂದ ಬ್ಯಾಕ್ ಪೇನ್ ಇತ್ತು?
ಬ್ಯಾಕ್ ಪೇನು ಸುಮಾರಾಗಿ ಒಂದು ಐದು ವರ್ಷದಿಂದ ಇತ್ತು
ಐದು ವರ್ಷದಿಂದ. ಸುಮಾರು ಕಡೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ತೀರಾ, ಸಿ ಟಿ ಸ್ಕ್ಯಾನಿಂಗ್ ಮಾಡ್ತೀರಾ?
ನೋಡಿ ಸರ್.
ಓಕೆ, ನೋಡಿ, ಇವರು ಇವರು ದಿನನಿತ್ಯ ಇಷ್ಟು ಮಾತ್ರೆ ತಗೋತಾ ಇದ್ರು, ಇಷ್ಟೊಂದು ಮಾತ್ರೆ.
ಇವೆಲ್ಲ ನೋಡಿ ಸರ್, ಇದು ಒಂದು ಟೈಮಿಗೆ ಐದು ಮಾತ್ರೆ ಸರ್, ಮೂರು ಟೈಮು
ಹಾಂ, ಒಂದು ಸ ಮೂರು ಸತಿ ಒಂದು ದಿವ್ಸಕ್ಕೆ ಹದಿನೈದು ಮಾತ್ರೆ.
ಹದಿನೈದು ಮಾತ್ರೆ.
ಯಾವೆಲ್ಲ ಕಾಯಿಲೆಗೆ ತಗೋತಾ ಇದ್ರಿ?
ನಾನು ಏನು ತಗೊಳ್ ಬರೀ ಬ್ಯಾಕ್ ಪೇನ್ ಅಂದ್ಬಿಟ್ರೆ ಇನ್ನೇಂತಕ್ಕೂ ತಗೊಳ್ತಾ ಇಲ್ಲ. ನನಗೆ ಆರೋಗ್ಯ ಚೆನ್ನಾಗಿದೆ ನನಗೆ ಅಷ್ಟು ಹೇಳಿದ್ದು ಅಷ್ಟು.
ಒಂದು ಒಂದು ಬ್ಯಾಕ್ ಪೇನ್ಗೆ ಹದಿನೈದು ಮಾತ್ರೆ, ಹದಿನೈದು ಮಾತ್ರೆ ಎಷ್ಟು ವರ್ಷದಿಂದ
ಹಾಂ, ನಾನು ಮಿನಿಮಮ್ಮು ಒಂದು ವರ್ಷ ತಗೊಂಡೆ ಸರ್, ಮಾತ್ರೆಗಳು ಒಂದು ವರ್ಷ ತಗೊಂಡೆ.
ಮಾತ್ರೆಗಳು? ಓಕೆ,
ಆದರೆ ಅದು ಟ್ಯಾಬ್ಲೆಟ್ಸ್ ಯಾವಾಗ ತಗೋತೀನಿ ಆಗ ರಿಲೀಫ್ ಕಾಣೋದು.
ರಿಲೀಫು.
ಆಗ ಯಾಕೇನು ಆಗ ಓ ಕೆಲಸ ಮಾಡ್ಬೋದು ಅನ್ನೋ ಖುಷಿ ಇರ್ಬಾರ್ದು.
ಹಾಂ ಹಾಂ
ಅದೇ ಮೂ ಒಂದು ವಾರ ಕಳೀತು ಅಂದರೆ ಯಾಕಪ್ಪ ಬತ್ತು ಇದು ಎಲ್ಲಿಗೂ ತಿರ್ಗ ಅದೇ ಅದೇ ಪ್ರಾಬ್ಲಮ್ ಸರ್.
ಹಾಂ ಮಾತ್ರೆ ಬಿಟ್ಟರೆ ಮತ್ತೆ ನೋವು ಬರೋದು, ಅದು ರಿಲೀಫ್ ಕೊಡುತ್ತೆ.
ರಿಲೀಫ್ ಕೊಡ್ತು, ಕ್ಯೂರಿಯಾಸಿಟಿ ಆಗಲಿಲ್ಲ.
ಹ್ಞೂ ಹ್ಞೂ
ಅದು ನಾನು ಬಸ್ಸಲ್ಲಿ ಕೂತ್ ಕೂತ್ಕೊಂಡು ಊರಿಗೆ ಬರಬೇಕಾದ್ರೆ ಹಿಂಗೆ ಮಾಮೂಲಿ ಮೊಬೈಲ್ ನೋಡ್ಕೊಂಡೆ ಬರ್ತಾಯಿದ್ದೆ.
ಹ್ಞೂ ಹ್ಞೂ
ಓ, ಈ ಸಾರ್ ಯಾರು ಕಾಣ್ ಪುಣ್ಯಾತ್ಮರು ಸರ್, ಈ ಥರ ಕಲರ್ ಥೆರಪಿಲಿ ಬ್ಯಾಕ್ ಪೇನ್ ಹೋಗಿಸ್ತೀನಿ ಅಂತ ಅಂತವ್ರಲ್ಲಪ್ಪ, ಅಯ್ಯೋ ದೇವ್ರು ಸಿಕ್ಕದಂಗೆ ಆಗದು ಇವತ್ತು, ನೋಡೋಣ ಅಂದ್ಬಿಡ್ತೀನಿ.
ಹಾಂ
ಅಲ್ಲೇ ಡೌನ್ಲೋಡ್ ಮಾಡಿದೆ ಸರ್ ಅದು.
ಡೌನ್ಲೋಡ್ ಮಾಡಿದೆ ವಿಡಿಯೋ.
ಅಲ್ಲೇ ವೀಡಿಯೋನೇ ಡೌನ್ಲೋಡ್ ಮಾಡಿದೆ.
ಹಾಂ ಹಾಂ ಹಾಂ
ನೀವು ಹೋಗ್ಬಿಟ್ಟು ಅದು ಇನ್ನು ಅಪರೂಪ ಬಂದದೆ, ಇದ ಪ್ರಯತ್ನನೇ ಪಡೋಣ.
ಓಕೆ.
ಯಾಕೆಂದ್ರೆ ನಾನೇನು
ಹೋಗ್ಬಿಟ್ಟು ಈ ಸ್ಕೆಚ್ ಪೆನ್ಗಳೆಲ್ಲ ತಗೊಂಡ್ರ?
ಸಾರ್ ಐನೂರು ರೂಪಾಯಿಗೆ ತಂದು ಮಡಿಕೊಂಡಿದ್ದೀನಿ ಮನೆಯಲ್ಲಿ ಆಚುಲಿಯಾಗಿ, ಇದು ಇದು ಲಿಟ್ಲೇನೆ ಹಾಂ ಹಾಂ ಅದನ್ನೇ ತಂದು ಮಡಿಕೊಂಡಿದ್ದೀನಿ.
ಹಾಂ, ಸೂಪರ್. ಹಾಂ, ಲಿಟಲ್ ಆರ್ಟಿಸ್ಟ್. ಹಾಂ ಹ್ಞೂ
ವಾ ಒಂದಿನ ನೋಡಿ ಹಾಕ್ತೆ ಸರ್, ನೋಡೋಣ ಹಾಕೊಂಡು.
ಹ್ಞೂ
ಇಲ್ಲಿ ಸಾವಿರ ರೂಪಾಯಿ ಐನೂರು ರೂಪಾಯಿ ಅನ್ನೋದು
ತೋರಿಸಿ ಯಾವ್ಯಾವ ಕಲರ್ ಹಾಕಿದ್ರೆ ನಮ್ಮ ವೀಕ್ಷಕರಿಗೆ.
ಬ್ಲ್ಯಾಕು ಸರ್,
ಬ್ಲ್ಯಾಕ್ ಇಲ್ಲಿದೆ ನೋಡಿ. ಹ್ಞೂ, ಎಲ್ಲಿ ಹಾಕಿದ್ರೆ?
black cervical joint sir, lumbar ಇಲ್ಲಿ ಹಾಕಿ
ಇಲ್ಲಿ ಲಂಬರು. ಹಾಂ ಹಾಂ ಹಾಕಿ ಹಾಕಿ ಈ ಥರ ಹಾಕಿದ್ರಿ.
ಈ ಥರ ಹಾಕಿದೆ ಸರ್, ಈ ಥರ ಈ ಥರ ಹಾಕಿದೆ.
ಹಾಂ, ತೋರಿಸಿ ಅಲ್ಲಿ. ಹ್ಞೂ ಹಾಂ
ಅದ್ರ ಜೊತೆಗೆ ಈ ಕಿಡ್ನಿ ರಿಫ್ಲೆಕ್ಸ್ ಬರ್ತದೆ ಸರ್, ಇಲ್ಲಿ ಮುಂಭಾಗ ಹಿಂಭಾಗ ಕಿಡ್ನಿ ಕಿಡ್ನಿ ರಿಫ್ಲೆಕ್ಸ್ ಬರ್ತದೆ ಸರ್, ಅದಕ್ಕೂ ಬ್ಲ್ಯಾಕ್ ಹಾಕಿದೆ ಸರ್.
ಹಾಂ ಇದು ದೇಹದ ಮುಂಭಾಗ, ದೇಹದ ಹಿಂಭಾಗ. ಇಲ್ಲಿ ಕಿಡ್ನಿಗೆ ಹಾಕಿದ್ರಿ, ಅದಕ್ಕೂ ಬ್ಲ್ಯಾಕ್ ಹಾಕಿದ್ರಾ? ಹ್ಞೂ ಸರಿ.
ಈ ಈ ಥರ ಹಾಕಿದೆ ಸರ್,
ಹಾಂ, ಕಿಡ್ನಿ ಶೇಪಲ್ಲೇ ಹಾಕಿದ್ರಿ.
ಕಿಡ್ನಿ ಶೇಪಲ್ಲಿ ಈ ಥರ
ಹಾಕಿದ್ರಿ.
ಹಾಕ್ತೆ.
ಹಾಕಿದ ಮೇಲೆ ಏನು ಮ್ಯಾಜಿಕ್ ಆಯಿತು?
ಈ ಒಂದಿನ ನೋಡಿದೆ, ಒಂದು ಮೂರು ದಿನ, ಒಂದು ಕಂಪಲ್ಸರಿ ಒಂದು ವಾರನೇ ಆಗ್ತೀವಿ ಸರ್ ಸುಮ್ಮನೆ.
ಹಾ ಹಾ
ಅಲ್ಲಿ ಗಂಟೆ ಏನು ಕಂಡದ್ದು ನೋಡೇ ಬಿಡೋಣ ಅಂದ್ಬಿಡ್ತಾನೆ. ಆಗ ಓ ಪರವಾಗಿಲ್ವಲ್ಲ, ಇದು ಯಾಕೋ ಕಡಿಮೆ ಬರ್ತಾ ಇದೆ, ಇದು ಚೂರು ಚೂರು ಕಡಿಮೆ ಬರ್ತಾ ಇದೆ, ಇದು ಸರಿಯಾದ ಸರಿ ಹೋಗುತ್ತೆ ಇದು ಇಲ್ಲಿಂದ ಆಚೆಗೆ.
ಚೂರ್ ಚೂರ್ ಕಮ್ಮಿ ಆಗ್ತಿದೆ. ಹಾ ಹಾ
ಅವತ್ತಿನಿಂದ ಆಯಿತು ಸರ್ ಟ್ಯಾಬ್ಲೆಟ್ಸ ನಾವು ಅವತ್ತಿನ ಇದು ಯಾವತ್ತು ಕೈ ಮೇಲೆ ಬರ್ಕೊಂಡು ಆ ಅವತ್ತು ಲಾಸ್ಟ್ ಮುಟ್ಲೇ ಇಲ್ಲ ಸರ್ ನಾನು, ಮುಟ್ಲೇ ಇಲ್ಲ.
ಹಾ ಯಾವತ್ತು ಬ್ಲ್ಯಾಕ್ ಹಾಕಿದ್ರೆ ಅವತ್ತೇ ಮಾತ್ರೆ ಲಾಸ್ಟ್. ಹಾ ಹಾ
ಮಿನಿಮಮ್ಮು ಒಂದು ಐದು ಸಾವಿರ ರೂಪಾಯಿಗದೆ ಮಾತ್ರೆ ಮನೇಲಿ ಇದೆ, ಒತ್ಕೊಬರೋಕ್ಕಾಗಲಿಲ್ಲ, ಫೋಟೋ ತಗೊಬಂದಿನ ಅಷ್ಟೇ.
ಮನೆಯಲ್ಲಿದೆ. <laughs> ಹ್ಮ್
ಆದರೆ ಇದು ಕೆಲಸ ಮಾಡಿದಷ್ಟು ಅದು ಮಾಡ್ತಾ ಇರಲಿಲ್ಲ.
ಹಾ
ಓ ಇದು ಯಾ ಬಸವರಾಜ್ ಸರ್ ಈಗ ಪುಣ್ಯಾತ್ಮ ಇದಕ್ಕೆ ಮಾಡಿದ್ರಲ್ಲ ಅಂದ್ಬಿಡ್ತೇನೆ.
ಏನೋ ಇದೆ. ಹ್ಮ್
ಕಂಪಲ್ಸರಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದೆ ಸರ್. ವೀಡಿಯೋ ಅವೇ ಏನು ಬೇಜಾನ್ ಬರೋಕ್ಕೆ ಶುರು ಅದು.
ಇವರು ನಮ್ಮ ವಿಡಿಯೋಗಳನ್ನ ಹೆಚ್ಚು ಕಡಿಮೆ ಒಂದು ಸಾವಿರ ವಿಡಿಯೋಗಳನ್ನ ಸೇವ್ ಮಾಡ್ಕೊಂಡಿಟ್ಟಿದ್ದಾರೆ,
ಸೇವ್ ಮಾಡ್ಕೊಂಡಿದ್ದೀನಿ ವಿತ್ತು ನನಗೆ ನೈಟೆಲ್ಲ ನೋಡಿ ಸರ್. ಇನ್ನೇನು ಏನು ಕೆಲಸ ಇಲ್ಲ ಸರ್ ನನಗೆ ಇದೆ.
ಬರ್ದಿದ್ದಾರೆ. ಟಿನಿಟಸ್ ಟೆನಿಸ್ ಎಲ್ಬೋಗೆ ಏನ್ ಮಾಡ್ಬೇಕು, ಬೆನ್ನೋವಿಗೆ ಯಾವ ಕಲರು, ಚರ್ಮ ಅಲರ್ಜಿಗೆ ಯಾವ ಕಲರು, ಸೊ ಮೂಗ್ ಕಟ್ಟಿದ್ರೆ ಯಾವ ಕಲರು, ಹೊಟ್ಟೆ ನೋವಿಗೆ ಯಾವ ಕಲರು, ಇದೆಲ್ಲ ನಮ್ಮ ವಿಡಿಯೋ ನೋಡಿ ಬರ್ದಿರೋದಾ
ಹಾಂ, ಎಲ್ಲ ವೀಡಿಯೋನೇ ಸರ್, ಎಲ್ಲ ವೀಡಿಯೋನೇ.
ನೋಡಿ, ಎಲ್ಲ ಬರ್ದಿದ್ದಾರೆ. ಸೊ ಏನು ಈ ಒಂದು ವರ್ಷದಲ್ಲಿ ಏನು ಕಲ್ತ್ರಿ ಇದರಿಂದ, ನಮ್ಮ ಅಕ್ಯೂ ಅಕಾಡೆಮಿಯಿಂದ?
ಆದರೆ ಇನ್ನೊಂದು ಸರ್, ನನಗೂ ಈ ಜನ ಅಂದರು, ಹುಡುಗರೆಲ್ಲ ಕುಂತ್ಕೊಂಡಾಗ ಕೆಲ್ಸಕ್ಕೆ ಹೋಗ್ತೀವಲ್ಲ, ನೀನು ಯಾವಾಗಲೂ ಇದು ಬುಕ್ ಹಿಡ್ಕೊಂಡು ಈ ಥರ ಮಾಡ್ತಾಯಿದೆಯಲ್ಲ, ಏನು ಮಾಡಬೇಕು ಅಂತ ಮಾಡ್ತಾಯಿದ್ದೀ, ಏನು ಮಾಡ್ಬೇಕು?
ಹ್ಮ್ ಹಾ ಹಾ ಆಡ್ಕೊಳಾರ
ಆಡ್ಕೊಳ್ಳೋದೇನು ಚೆನ್ನಾಗಿ ಆಡ್ಕೊತಾರೆ ಸರ್, ಆಡ್ಕೊತಾರೆ. ಏನು ಮಾಡ್ತಾಯಿದ್ದೆ?
ಗಾರೆ ಕೆಲ್ಸಕ್ಕೆ ಹೋದಾಗ?
ಹಾಂ, ನಾನು ಮಾಡಿ ಸಾಧನೆ ಅಲ್ಲ ಇದು, ನಾನು ಬದುಕಬೇಕಲ್ಲ,
ಹಾ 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 ನೀನ್ ಬ ಸಾಧನೆ ಮಾಡೋದ್ ಬೇಡ, ಬದುಕಿರ್ ಸಾಕು.
ನಾನು ನಾನು ಬದುಕಬೇಕು. ನಾನು ಬದುಕಿದ್ರೆ ಇದು ಮುಂದಕ್ಕೆ ಸಾಧನೆ ಅದೇ ಆಯ್ತದೆ.
ಹ್ಮ್ ಹಾ
ನನಗೆ ಇವತ್ತು ನನ್ನ ಕಷ್ಟವ ನಾನು ಬೇರೆ ಕೈಲಿ ಹೇಳ್ಕೊಂಡು ನಾರ್ದೇನೆ ಬಂದು ವೀಡಿಯೋಗಳೆಲ್ಲ ನೋಡ್ತಾ ಇರೋದ್ರಿಂದ ಕೇಳೋ, ಅದಕ್ಕೋಸ್ಕರನೇ ನೋಡ್ತಾ ಇದ್ದೀನಿ.
ಹ್ಮ್
ನಾನು ಒಂದಿನ ಅಲ್ಲ ಒಂದಿನ ನಿಮಗೂ ಆಗ್ತೀನಿ, ನಾನು ಅಷ್ಟು ಸುಲಭವಾಗಿರಲ್ಲ, ನಿಮಗೂ ಆಗ್ತೀನಿ. ನಾನು ಕೆಲವು ಆಡ್ಕೊಂಡು ಮುಂದೆ ಚಾಲೆಂಜ್ ಮಾಡಿಬಿಡ್ತೀನಿ, ನಾನು ಹಾಕ್ಲೇಬೇಕು, ಅಷ್ಟು ಸುಲಭವಾಗಿ ಇರೋಕ್ಕಾಗಲ್ಲ.
ಆಡ್ಕೊಂಡವ್ರಿಗೆ ಚಾಲೆಂಜ್ ಮಾಡಿದ್ರಿ. ಹಾ
ಯಾಕೆನೋ ನನಗೇನೀಗೇನು ವಯಸ್ಸು ಆಲೇಜ್ ಜಾಸ್ತಿ ಆಗದೆ ಆದ ಸಾರ್ ಇನ್ನೊಂದು fifty seven ಆದ್ರೂ ನನಗೆ ಇದ್ರ ಮೇಲೆ ಹುಚ್ಚತ್ತಿಸ್ಬಿಟ್ಟಾರೆ ಡಾಕ್ಟ್ರು.
ಎಷ್ಟು ವರ್ಷ ತಮಗೆ? Fifty seven years. ಹಾ ಹ್ಮ್ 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 ಹಾ
ನನಗೆ ಅದೇನು ಮಾಡಿದ್ರು ಏನು ಗೊತ್ತಿಲ್ಲೋ, ಇದ ಮಾಡೇ ಮಾಡ್ಬೇಕು ನಾನು.
ಹ್ಮ್
ಅವರು ಹೆಚ್ಚಾಗಿ ಮಾಡ್ತಾವ್ರೆ, ನಾನು ಅಲ್ಪವಾಗಿ ನನ್ನ ಮನೆ ಸಂಸಾರಕ್ಕಾಗೋಂಗಾರ ಮಾಡ್ಕೋಬೇಕು ನಾನು.
ಹ್ಮ್
ಆಗ ಮಾಡ್ಕೊಂಡಾಗ ನಮ್ಗೆ ಏನು ಮಾಡ್ತು ಇದು ಅನ್ನೋದು ಉಪಕಾರ ನಮಗೆ ಗೊತ್ತಾಯ್ತದೆ.
ಹ್ಮ್
ಅನ್ಕೋರ್ ಮುಂದೆ ಬೆಳಿಬೇಕು,
ಹೌದು.
ಅನ್ಕೋರ್ ಮುಂದೆ ಬೆಳಿಬೇಕೆ ಹೊರತು ಕೀಳಾಗಿರೋಕ್ಕಿಲ್ಲ.
ಹ್ಮ್
ಇವತ್ತು ದುಡ್ಡು ಖರ್ಚಾಯ್ತದೆ ಅಂದ್ಬಿಟ್ಟು ನಾನು ಸಾರ ಬೆಂಗ್ಳೂರಿಗೆ ಹೋಗಿ ನೋಡ್ಬೇಕು ನೋಡಬೇಕು ನಾನು.
ಹ್ಮ್
ನಾನು ಏನು ಕಿ ನಾನೇನು ನಾನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಈಗ. ಒಂದು ದಿನ ಹೋಗ್ಬಿಟ್ಟು ಅವ್ರ ಮಕ ನೋಡ್ಬಿಟ್ಟು ಅವ್ರ ಜೊತೆ ಮಾತಾಡ್ಬಿಟ್ಟು ಬರಲಿಲ್ವೋ?
ಇವತ್ತು ಇವ್ರು ಬಂದಿದ್ದಾರೆ, ಟ್ರೀಟ್ಮೆಂಟ್ ತೊಗೊಳಕ್ ಬಂದಿಲ್ಲ, ನನ್ ನೋಡಕ್ ಬಂದಿದ್ದಾರೆ.
ಸತ್ಯವಾಗ್ಲೂ ನಿಜ ಸರ್, ನೀವು ನೋಡಬೇಕು, ನಾನು ನಿಮ್ಮ ಜೊತೆ ನಾನು ಮಾತಾಡಬೇಕು.
ಹ್ಮ್
ಸಂದರ್ಶನೂ ಕೊಡಬೇಕು ಅವ್ರ ಜೊತೆಲಿ.
ಹ್ಮ್
ಯಾಕೆಂದ್ರೆ ನನ್ನ ಇಷ್ಟುದ್ದವ ಎಷ್ಟು ಕಲರಲ್ಲಿ ತೀರಿಸಿದ್ರು.
ಹ್ಮ್ ಐದು ವರ್ಷದ ಬ್ಯಾಕ್ ಪೇನ್ ಜಸ್ಟ್ ಕಲರ್ ಥೆರಪಿನಲ್ಲಿ ಅವರೇ ವಾಸಿ ಮಾಡ್ಕೊಂಡಿದ್ದಾರೆ, ನಮ್ಮ ಹತ್ರ ನಮ್ಮ ಹತ್ರ ಬಂದಿಲ್ಲ.
ಒಂದು ಉದಾಹರಣೆ ಸರ್, ರೀ ಅವರೇ ಇಲ್ಲ ಇಲ್ಲ ಸರ್, ನಾನೇ ನೋಡ್ಕಂಡೆ.
ಇದೇ ನಮ್ಮ ಉದ್ದೇಶ ಸರ್.
ನಮ್ದು ಇನ್ನೊಂದು ಸರ್, ಇವ್ರಿನ್ನು ಸರ್ ಒಂದು ನೈಟ್ಗೆ ನನಗೆ ನಿಮ್ಮ ಜೊತೆ ನಮ್ಮ ಕೈ ಕೈ ಹಾಕೋದು ಕಷ್ಟ ಹೆಂಗಾಯ್ತು ಅಂದರೆ ಒಂದು ನೈಟ್ಗೆ ಎತ್ತು ಸರ್ ಹೇಳ್ತೀನಿ ಸರ್,
ಹ್ಮ್ ಹತ್ತು ಸರಿ ನಿದ್ದೆ ಯಾವಾಗ ಮಾಡ್ತಿದ್ರಿ?
ನಿದ್ದೆ ಬರ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ.
ಹ್ಮ್
ಬೆಳಗಿನ ಟೈಮ್ ನಿದ್ದೆ ಮಾಡೋದು ಏನು ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಇದೇ ಸೇಮ್ ಹಿಂಗೆ ಹುಡುಕುತ್ತವರಿಗೆ ಇವರಿಂದ ಅಂತ ಬಂತು ಸರ್, ಬತ್ತು ವಿಡಿಯೋ.
ಹ್ಮ್ ಇವರಿಂದ ಒಂದು ಬಂತು ವಿಡಿಯೋ.
ಆಗ ಧೈರ್ಯ ತಗೊಂಡೆ.
ಎಲ್ಲಿ ಹಾಕಿದ್ರಿ ತೋರಿಸಿ.
ನೋಡಿ ಸರ್, ಇನ್ನೂ ಅದೇ ನೋಡಿ ಸರ್, ಇಲ್ಲಿ
ಇಲ್ಲಿದೆ, ಇಲ್ಲಿ ಹಾಕಿದ್ರ? ಹಾ, ಎಲ್ಲೋ ಮತ್ತೆ ಬ್ಲ್ಯಾಕ್.
ಹಾಕ್ತೀನಿ ಸರ್, ಅದನ್ನೂ ಇಲ್ಲಿ ಇಲ್ಲಿದೆ.
ಹಾ ಹಾ ಹಾ
ಇದಕ್ಕೆ ಹಾಕೊಂಡು ಇದನ್ನು ಯಾಕೆನೋ ನೋಡುವ, ಇದನ್ನೂ ಒಂದು ತಿಂಗಳು ಹಾಕೋಣ, ಒಂದೊಂದೇ ಒಂದೊಂದೇ ಬರೋಣ.
ಹಾ ಹಾ
ಯಾಕೆಂದ್ರೆ ಎಲ್ಲನೂ ತಗೊಂಡು ನಾನೇನು ಮಾಡ್ತಾನೆ, ಒಂದೊಂದೇ ಬರುವಂತ ಸರ್.
ಹಾ
ನಿಜವಾಗ್ಲೂ ಅದ್ಭುತ ಸರ್, ಅದ್ಭುತ
ಅದ್ಭುತ.
ಅದ್ಭುತ, ಹೇಳ್ಕೊಕ್ಕಾಗಲ್ಲ ಅದ ಸಾರ್.
ಇವಾಗ ಎಷ್ಟು ಸತಿ ಹೇಳ್ತೀರಾ?
ಮಲಿಕತ್ತು ಅಂದ್ರೆ ಹೇಳೋದೇ ಇಲ್ಲ ಅದ.
ಅದ್ಭುತ.
ಅದ್ಭುತ ಸರ್, ಅದ್ಭುತ ಅದ್ಭುತ ಅದ್ಭುತ. ನಾ ಆದ್ರೂ ಒಂದೊಂದು ಸಾರಿ ನೆನ್ಕೊಂಡಾಗ ಅದು ಈ ಜೀವನ ಬೇಡ ಅನ್ಸ್ಬಿಡದೆ ಸರ್, ಇದು ಬೇಡ ಅನ್ಸ್ಬಿಡದೆ.
ಯಾಕೆ
ಇದು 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 ಆಯ್ತಾ ಇದ್ದಾಗ ನೋಡಿದ್ರೆ ಕಾಯಿಲೆಗಳು ನೋಡಿದ್ರೆ ಬೇಡ ಕಣಪ್ಪ, ಜೀವನನೇ ಬೇಡ ಅನ್ಸ್ಬಿಟ್ಟದೆ.
ಈ ಎಲ್ಲ ಸಿಂಪ್ಟಮ್ಸ್ ಕಾಯಿಲೆಗಳು? ಹ್ಮ್
ಆದ್ರೂ ನೀವು ನಿಮ್ಮ ಕೈಲಿಂದ ಯಾವಾಗ ಒಂದು ಸುಧಾರಿಸ್ಕೊಬಿಟ್ಟೆ ಪಾಸ್ ಆಯ್ತದೆ ಇದು ಸತಿ ಮಾಡೇ ಮಾಡಿಸ್ತದೆ.
ಹ್ಮ್ ಸೊ ಉಳಿದಿದ್ದೆಲ್ಲ ರೆಡಿ ಮಾಡ್ಕೋತೀನಿ ಅಂತ ಕಾನ್ಫಿಡೆನ್ಸ್ ಬಂತು.
ನಮ್ದು ಇನ್ನೊಂದು ಬಸವರಾಜ್ ಸರ್ ಇನ್ನು ದೇವ್ರು ಸಿಕ್ತಂಗೆ ಸಿಕ್ಬಿಟ್ಟವ್ರೆ, ಇನ್ನು ಖಂಡಿತ ಆಗತ್ತೆ ಇದು.
ಹಾ
ಯಾಕೇನು ಅವ್ರು ಇಲ್ಲ ಅಂದ್ಬಿಟ್ಟು ನನಗೆ ಇಲ್ಲಿ ನಾನು ಸಿಕ್ಕಿರಲಿಲ್ಲ. ಈ ಪುಣ್ಯಾತ್ಮ ಇವ್ನು ನಾಲ್ಕೈದು ವರ್ಷದ ಮುಂಚೆದಾಗ ಸಿಕ್ಬಿಟ್ಟಿದೆ, ಇನ್ನೂ ಚೆನ್ನಾಗಿತ್ತು ಅನ್ಕಂಡೆ ಮನಸ್ಸಲ್ಲಿ ಅನಿಸ್ತಿತ್ತು. ಆದರೆ ಇದು ಬಂದಮೇಲೆ ನಾನಿದ್ದು ನಾನು ಹೇಳ್ಕ ಈಗ ನೋಡಿ ಸರ್, ಒಂದು ಒಂದು ಮೂರು ನಾಲ್ಕು ಜನ ಹೆಂಗಸ್ರುಗಳು, ಶಿವಣ್ಣ ನೀನು ಬ್ಯಾಕ್ ಪೇನ್ ಅಂದ್ಬಿಟ್ಟು ನೋವು ಅಂತಿದ್ದೆ, ನೀನು ಹಾಕತ್ತಿದ್ದಿ, ನಮಗೂ ಹಾಕೊಡಲ್ವಲ್ಲ, ನೀನು ಹಾಕಿದ್ರು ಹಾಕೊಡ್ತೀನಮ್ಮ.
ಹ್ಮ್ ಹ್ಮ್
ಸಾರ್ ತಗೋಬಿಟ್ಟು ಒಂದು ಸ್ವಲ್ಪ ಮಾತಾಡ್ಕೊಡ್ತೀನಿ. ನಾನು ಅವ್ರಿಗಿಂತ ದೊಡ್ಡದವನಲ್ಲ, ನಾನು ಮಾಡ್ಬೋದು ಅನ್ನೋದ ಅವ್ರು ತೋರಿಸ್ಕೊಟ್ಬಿಟ್ರೆ ನಾನು ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್ ಸಿ ನಿಮ್ಮಂಥವ್ರಿಗೆ ಅಂತಾನೆ ಒಂದು ಬುಕ್ ಬರ್ದಿದ್ದೀನಿ ನಾನು, ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಅಂತ.
ಹೌದು ಬನ್
ಇದರಲ್ಲಿ ನೂರ ಐವತ್ತು ಪ್ರೋಟೋಕಾಲ್ ಇದೆ ನೋಡಿ.
ಹೌದು ಸರ್,
ಗರ್ಭಾಶಯದಲ್ಲಿ ಗಡ್ಡೆಗಳಾಗಿದ್ರೆ, ಯೂರಿಕ್ ಆಸಿಡ್ ಇದ್ರೆ, ರಿಚಿಂಗ್ ಇದ್ರೆ, ಓಕೆ, ನಿಮ್ಗೆ ಹೃದಯ ಬಡಿತ ಹೆಚ್ಚಾಗಿದ್ರೆ ಎಲ್ಲದಕ್ಕೂ ಪ್ರೋಟೋಕಾಲ್ಸ್ ಇದೆ.
ಹೌದು ಸರ್,
ಇವಾಗ ಇಷ್ಟು ದಿನ ವಿಡಿಯೋ ನೋಡಿ ಮಾಡ್ಕೊಂಡಿದ್ರಲ್ವಾ, ಒಂದು ನಿಮ್ಮ ಜೀವನ ಪರ್ಯಂತ ನಿಮ್ಮ ಹತ್ರ ಒಂದು ಬುಕ್ ಇರ್ಲಿ.
ಹೌದು. ನಾನು ಈ ಲಾಂಚ್ ಮಾಡಿದ್ರಲ್ಲ ಸರ್, ಅವತ್ತು ಕೈ ತಪ್ಪೆ ತೊಟ್ಬಿಟ್ಟಿವ್ನಿ
ಹಾ ಹಾ <laughs> ಹಾ ಹೌದು, ಹೌದಾ?
ಕುಂತವೆಯ. ಲಾಂಚ್ ಮಾಡಿದ್ರಲ್ಲ ಬುಕ್ ಬಂದಾಗ ಖುಷಿ ಪಟ್ಬಿಟ್ಟಿನಿ ನಾನು, ಬರ್ತದೆ ನಮ್ಮ ಮನೆಗೆ ಬರ್ತದೆ ಅಂತ.
ಹಾ
ಆವತ್ತೇ ಆಯಿತು.
ಹ್ಮ್.
ಬುಕ್ಕ ಫಸ್ಟ್ ಹೋಗಿ ತರ್ಬೇಕು ನಾನು.
ಮಂಡ್ಯದಿಂದ ಇವರು ಬುಕ್ ತಗೊಳೋಗೋಸ್ಕರ ಬಂದಿದ್ದಾರೆ.
ಖಂಡಿತ ಸರ್, ಖಂಡಿತ.
ಹಾ.
ಯಾಕೆನ್ನೋ ನಿಮ್ಮ ನೋಡಬೇಕು, ನಿಮ್ಮ ಆಶೀರ್ವಾದ ತಗಲೇಬೇಕು.
ಹ್ಮ್.
ಇದು ಸಾದ್ರೆ ಇನ್ನೊಂದು ನಿಮ್ಮ ವಿದ್ಯೆ ದೊಡ್ಡದು.
ನಾ ಚಿಕ್ಕವರು ಸರ್, ವಿದ್ಯೆ ದೊಡ್ಡದಿರ್ಬೋದು.
ನೀವು ಚಿಕ್ಕ ಚಿಕ್ಕೋರು ಅಂತ ಹಂಗಂತ ಆಡ್ಬಾರ್ದು ಸರ್.
ಹಾ. ಹ್ಮ್.
ನೀವು ಚಿಕ್ಕೋರೇ ಆಗಿರ್ಬೋದು. ಗುರುವು ನೋಡಿ ಸರ್, ಒಬ್ಬ ನಲವತ್ತೈದು ನಿಮಿಷ ಪಾಠ ಮಾಡುವಂಥ ಗುರುಗಳೇ
ಹ್ಮ್.
ನೋಡ್ಸ ಮನೇಲಿ ಬರ್ಕೊಂಡ್ಬಿಟ್ಟು ಹುಡುಗರು ಪಾಠ ಮಾಡ್ತಾರೆ
ಹ್ಮ್.
ಮಾಡ್ತಾರೆ.
ಹ್ಮ್.
ಅಂಥ ವಿದ್ಯೆವು ನೀವು ಗಂಟುಗಟ್ಟಲೆ ಮಾತಾಡಿದ್ರು ಸುಧಾ ಇಂಥದ್ಕೆ ಇದೆ ಅಂತ ಹೇಳಿದ್ರಲ್ಲ ನೋಡು, ಅದು ವಿದ್ಯೆ ಸರ್. ಅದು ಸುಮ್ಮನೆ ಅಲ್ಲ
<laughs> ಇಲ್ಲ, ಕರ್ನಾಟಕ ಜನತೆಗೆ ಇದು ಸಹಾಯ ಆಗ್ಲಿ ಅಂತಾನೆ ಮಾಡ್ತಿರೋದು.
ಅದು.
ನಮ್ಗೆ ಇದ್ರಲ್ಲಿ ಬೇರೆ ಯಾವ ದುರುದ್ದೇಶನೂ ಯಾವ ಒಂದು ಇದೂ ಇಲ್ಲ. ನನಗೆ ವೆರಿ ನನ್ನ ಹತ್ರ ಒಂದು ದೂರದೃಷ್ಟಿ ಇದೆ. ನಾನು ಇನ್ನೂ ಒಂದು ಎರಡು ವರ್ಷದಲ್ಲಿ ಪ್ರತಿ ಮನೆ ತಲುಪ್ತೀನಿ.
ಆಯ್ತದೆ ಸರ್,
ಪ್ರತಿ ಮನೆ, ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕಲ್ಲಿ ಅವ್ರ ಮನೇಲಿ ಅವ್ರಿಗೆ ಬೇಕಾಗಿರೋದಿಷ್ಟೇ, ಒಂದು ಬಣ್ಣದ ಪುಸ್ತಕ, ಒಂದು ಸ್ಕೆಚ್ ಪೆನ್.
ಬರ್ತೀವಿ ಸರ್. ಹೌದು ಸರ್,
ಅವ್ರ ಮನೇಲಿದ್ರೆ ನಾನು ಹೇಳ್ತೀನಿ, ಅವ್ರ ನೂರು ಕಾಯಿಲೆನ ನೀವ್ ಹೆಂಗ ವಾಸಿ ಮಾಡ್ಕೊಂಡಿದ್ರೆ ಅವರು ವಾಸಿ ಮಾಡ್ಕೋಬಹುದು.
ಮಾಡ್ಕೋಬೋದು ಸರ್.
<laughs>
ಯಾಕೆನೋ ಯಾವುದೇ ಮಾಡ್ತೀನಿ ಅಂದರೆ ನಿಷ್ಠೆಯಿಂದ ಅದು ಕರೆಕ್ಟಾಗಿ ಪಾಲಿಸ್ಕೊ ಹೋದರೆ ಖಂಡಿತವಾಗ್ಲೂ ಅದೇ ಅದೇ ಆಯ್ತದೆ.
ಶಿವಣ್ಣವ್ರಲ್ವಾ?
ಹೌದು ಸರ್,
ಶಿವಣ್ಣವರೇ, ನೀವೇನು ಹೇಳ್ತಾ ಇದ್ರಲ್ವಾ ಐದು ವರ್ಷ ಹತ್ತು ವರ್ಷದಿಂದ ನೀವು ಮಾತ್ರೆಯಿಂದ ನರಳಿದ್ರಿ ಅಂತ.
ಹೌದು ಸರ್.
ನಾನು ಈ ಬುಕ್ ಬರ್ದಿರೋ ಉದ್ದೇಶನೇ ಎಷ್ಟು, ಚಿಕ್ಕ ಪುಟ್ಟ ಕಾಯಿಲೆ ಅಲ್ಲ, ಈವನ್ ಗಂಭೀರವಾದ ಕಾಯಿಲೆಗಳನ್ನು ನೋಡಿ. ರಾತ್ರಿ ಹತ್ತು ಸತಿ ಯೂರಿನ್ಗೆ ಹೋಗೋದು, ಐದು ವರ್ಷದಿಂದ ಬ್ಯಾಕ್ ಪೇನ್, ಜಸ್ಟ್ ಕಲರಲ್ಲಿ. ಇನ್ನು ಯಾವುದೇ ಪ್ರಾಬ್ಲಮ್ ಇರಲಿ, ನಾನು ಎಲ್ಲದನ್ನು ವಾಸಿ ಮಾಡ್ತೀನಿ ಅಂತ ಹೇಳಲ್ಲ. ಡಾಕ್ಟ್ರ್ ತಗೋಗ್ರಿ, ಎಲ್ಲ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಇದನ್ನ ಮಾಡಿ ಅಷ್ಟೇ ನಾನು ಹೇಳೋದಿಷ್ಟೇ.
ಇದು ಜ ನಾನು ಹಂಗೆ ಸರ್. ಇಲ್ಲ ಇಲ್ಲ,
ನೀವು ನನ್ನ ಪ್ರಕಾರ ಹತ್ತರಲ್ಲಿ ಎಂಟು ಜನ ವಾಸಿ ಆಗ್ತೀರಾ, ಒಂದಿಬ್ಬರು ವಾಸಿ ಆಗದೇನೂ ಇರ್ಬೋದು.
ಹೌದು,
ಬಟ್ ಹತ್ತರಲ್ಲಿ ಎಂಟು ಜನ ವಾಸಿ ಮಾಡೋದು ಅನ್ನೋದೇ ಅದ್ಭುತ.
ಅದ್ಭುತ.
ಹಾ
ಅದರೊಳಗೆ ಇನ್ನೊಂದು ಸರ್, ಒಂದು ಸ್ವಲ್ಪ ಸಾಯಂಕಾಲ ಆಗಿತ್ತು, ಅಲ್ಲಿ ನಾಲ್ಕು ಗಂಟೆ ಡಾಕ್ಟ್ರು ಸಿಗೋದು ಟೈಮ್ ಆಗಿತ್ತು.
ಹಾ
ಫ್ರೆಂಡ್ ಏನೆಯ ಮಗನಿಗೆ, ಶಿವಣ್ಣ ಏ ನನ್ನ ಮಗನಿಗೆ ಜ್ವರ ಬಂದ್ಬಿಟ್ಟಿದೆ ಕಣಯ್ಯ, ಏನು ಮಾಡೋದು?
ಹಾ ಯಾರು ಡಾಕ್ಟ್ರು?
ಡಾಕ್ಟ್ರಲ್ಲ, ನನ್ನ ಫ್ರೆಂಡ್ ಮಗನಿಗೆ, ಸಣ್ಣ ಮಗು ಸರ್, ನಾಲ್ಕು ವರ್ಷ, ಜ್ವರ ಬಂದ್ಬಿಟ್ಟಿದೆ ಕಣಯ್ಯ, ಮನ್ಬಿಟ್ಟವನಿ, ಏನು ಮಾಡೋಕ್ಕಾಯ್ತಲ್ಲ, ಏನು ಮಾಡೋನಿ ಅಂತ.
ಹಾ ಮಗನಿಗೆ. ಹಾ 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 ಏನ್ ಮಾಡೋದು?
ಏನು ಮಾಡಬೇಡ, ಸಮಾಧಾನವಾಗಿರು, ಏನೂ ಆಗಲ್ಲ, ಅವ್ನು ಚೆನ್ನಾಗಿ ಮಾಡ್ತೀನಿ ಸುಮಾರು ಅಂದ್ಬಿಟ್ಟು.
<laughs> ಹಾ ಹಾ
ನಿಮ್ಗೆ ವೀಡಿಯೋ ನೋಡಿದೆ ಸರ್, ಇಲ್ಲಿ ಅದೇ ಇದ್ರೊಳಗೆ ಇಲ್ಲಿ ಇಲ್ಲಿಗೆ ಬ್ಲ್ಯಾಕ್ ಹಾಕ್ತೆ ಕಾಲ್ಗೆ, ಇಲ್ಲಿಗೆ ಗ್ರೀನ್ ಹಾಕಿದೆ.
ನೋಡಿದೆ, ಇದ್ರೊಳಗಿದೆ. ಕಾಲಿಗೆ ಬ್ಲ್ಯಾಕು, ಗ್ರೀನ್ ಹಾಕಿದ್ರಿ.
ಇಲ್ಲೇ ಒಂದು ಹತ್ತು ನಿಮಿಷ ಮನಿಕತಾನೆ, ಒಂದು ಗಂಟೆ ಟೈಮೇ ಮನೆಗಿರಲಿ, ತಲೆ ಕೆಡ್ಸ್ಕೊಬೇಡ, ಏನಾಯ್ತಪ್ಪ ಅಂತ ತಲೆ ಕೆಡ್ಸ್ಕೊಬೇಡ, ಅಂದ್ಬಿಟ್ಟಿದ್ದೆ.
ಹಾ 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 ಹಾ
ಮನಸ್ಸೆ ಮೂರು ಗಂಟೆ ಟೈಮ್ ಹೇಳಿಲ್ಲ ಸರ್. ಮೂರು ಗಂಟೆ ಟೈಮ್ ಎದ್ಬಿಟ್ಟು ಅಲ್ಲಿ ಅಂಗಡಿ ತಾವು ಚಾಕ್ಲೇಟ್ ತಿಂತ ನಿಂತವ್ ಸರ್. ಹೆಂಗೆ ಮ್ಯಾಜಿಕ್ಕು ಅಂದೆ.
<laughs> ಹ್ಮ್.
ಓ ನೀನು ಪರವಾಗಿಲ್ಲ ಮಾಡ್ತಾಯಿದ್ದಿ ಕೆಲಸವ, ಹಾಂ ಮಾಡಪ್ಪ ಅಂದರು.
ಡಾಕ್ಟರ್ ಆಗ್ಬಿಟ್ಟಿದ್ಯಾ? ಹ್ಮ್ ಹ್ಮ್.
ಯಾಕೇನೋ ಅದು ಹಂಗಂದಾಗ ನಮ್ಗಾಗೋ ಖುಷಿ ಬೇರೆ ಯಾವ ಥರದಲ್ಲೂ ಸಿಗುದಿಲ್ಲ ಸರ್.
ಹೌದು ನೋಡಿ, ನೀವು ಹೇಳಿರೋದೆಲ್ಲ ಇದೆ. ಡೆಂಗು ಫೀವರ್ ಆದ್ರೆ ಯಾವ ಪಾಯಿಂಟ್ ಆಗ್ಬೇಕು, ಓಕೆ, ನಾರ್ಮಲ್ ಫೀವರ್ ಇದ್ರೆ, ಇನ್ಫೆಕ್ಷನ್ ಇದ್ರೆ ಯಾವ ಕಲರ್ ಆಗ್ಬೇಕು, ಪ್ರತಿಯೊಂದು ಇಲ್ಲಿದೆ. ಇನ್ಮೇಲೆ ನೀವು ಇದನ್ನ ನೋಡಿ ಆಗ್ಬೋದು. ತುಂಬಾ ಹೈ ಫೀವರ್ ಇದ್ರೆ ಏನ್ ಮಾಡ್ಬೇಕು, ಎಲ್ಲದಕ್ಕೂ ಕಲರ್ಸ್ ಇದೆ.
ಹೌದು ಸರ್. ಇನ್ನು ಇನ್ನೊಂದು ಅದರೊಳಗಡೆ ಇನ್ನೊಂದು ಮಗುನ ನಾನು ನಿಮ್ಮ ಶಿಷ್ಯಂದರು ಬಿಂದು ಮೇಡಮ್,
ಹ್ಮ್. ಬಿಂದ ಬಿಂದ್ಯಾ ಹ್ಮ್ ನಮ್ಮ ಸ್ಟೂಡೆಂಟ್ ಮಂಡ್ಯದಲ್ಲಿ.
ಬಿಂದ್ಯ ಮೇಡಮ್, ಎಸ್.
ಹ್ಮ್
ನಾನು ಅಲ್ಲಿಗೆ ಒಬ್ಬನ ಕರ್ಕೊಂಬಂದೆ.
ಹ್ಮ್.
ಮಗುಗೆ ಒಂದು ಸ್ವಲ್ಪ ಕಫ ಆಗಿ ಅಸ್ತಮ ಇದಕ್ಕಾಗ್ತಿದ್ರು ಉಸಿರಾಟಕ್ಕೆ, ಹಾಂ ನೆಬುಲೈಸೇಷನ್ ಆಗ್ತಿದ್ರು.
ಅಸ್ತಮತ್. ಹ್ಮ್. ಇನ್ಹೇಲರ್, ಅದು ನೆಬುಲೈಸೇಷನ್. ಹ್ಮ್
ಅದಕ್ಕೆ ಏನು ಮಾಡಬೇಕು ಶಿವಣ್ಣ ಅಂತ ಕೇಳಿದ್ರು. ಅದು ಕರೆಕ್ಟಾಗಿ ನ್ಯೂಸ್ ತಿಳಿತೀನಿ ನಾನು, ಯಾಕೆನೋ ಕಲರ್ ಅದೇ ಹಾಕತ್ತಾ ಇದ್ದೀರಿ, ಅದು ಗೊತ್ತಾಯ್ತಲ್ಲ ನನಗೆ, ಹೇಳ್ತೀನಿ ಆಮೇಲೆ ಅಂದ್ಬಿಟ್ಟು ನನಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಮೇಡಮ್ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಕಡ್ಕೋಬೋದೆ.
ಹ್ಮ್ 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 ಹ್ಮ್. ಕರ್ಕೊಂಡು ಹೋದ್ರಿ ಅಲ್ಲಿಗೆ. ಹ್ಮ್.
ಯಾಕೆನು ತಾತ್ಕಾಲಿಕವಾಗಿ ನಾನು ವಿದ್ಯಾವಂತ ಆಗೋಗ್ಬಿಟ್ಟಿನಿ, ಬುದ್ಧಿ ಉಪಯೋಗಿಸ್ತೀನಿ ಅನ್ನೋದು ಬೇಡ ನನಗೆ, ಅದು ಬೇಡ ಸರ್, ಹೋಗೋಣ.
ಎಕ್ಸ್ಪರ್ಟ್ ಹತ್ರನೇ ಹೋಗೋಣ. ಹ್ಮ್.
ಯಾಕೇನಂತೆ
ಇವತ್ತು ಎಲ್ಲಾ ತಾಲೂಕಲ್ಲಿ ನನ್ನ ಸ್ಟೂಡೆಂಟ್ ಇದ್ದಾರೆ.
ಎಲ್ ನಾನು ನಾನು ಇನ್ನೊಂದು ಸರ್ ಅದು ನಿಮ್ಮ ಫೋಟೋನೇ ಅದಲ್ಲ ಲೀಸ್ಟ್ ಇದೆ ಸರ್, ಅದರಲ್ಲೇ ನೋಡ್ಕೊಂಡು ಅವ್ರು.
ಲೀಸ್ಟೇ ಬಿಟ್ಟಿದ್ದೀನಿ. ಯಾರನ್ನ ಹೇಳ್ತಾರೆ ನನ್ನ ಹತ್ರ ಬನ್ನಿ ಅಂತ, ನಾನು ಅದೇ ಹೇಳಲ್ಲ, ನೀವು ನನ್ನ ಹತ್ರ ಬರಬೇಡಿ, ನಿಮ್ ತಾಲೂಕಲ್ಲೇ ನಮ್ಮ ಸ್ಟೂಡೆಂಟ್ ಇದ್ದಾರೆ.
ಹೌದು, ನಾನು ಹಂಗೆ ಭೇಟಿ ಮಾಡಿಬಿಟ್ಟು ಹಿಂಗೆ ಕಣಪ್ಪ ಮದ್ದೂರಲ್ಲಿ ಇರೋದು ಬಂದಿ ಅಂದರು.
ಹ್ಮ್ ಹ್ಮ್
ಕರ್ಕೊಂಡೋದೆ, ಅವರು ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್
ಮುಂದಕ್ಕೆ ನಾನು ಏನು ಮಾಡಬೇಕು ಅಂತಂದರು.
ಹ್ಮ್
ಮುಂದಕ್ಕೆ ನಾನು ಸಾರ್ ತಕೊ ಹೋಗ್ತೀನಿ, ಅವ್ರು ಏನು ಹೇಳಿರ್ತಾರೆ ಅದರಲ್ಲಿ ಬುಕ್ ಲಾಂಚ್ ಆಗದೆ ತಗೊಬರ್ತೀನಿ, ಅದರಲ್ಲಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದ ನಾನು ಕೊಡ್ತೀನಿ
ಹ್ಮ್ ಹ್ಮ್ ಹ್ಮ್. ನಾನು ಹ್ಮ್ ಇದ್ರಲ್ಲಿ ನೀಟಾಗಿ ಕಫ ಆದ್ರೆ ಏನ್ ಮಾಡ್ಬೇಕು, ಅಸ್ತಮ ಆದ್ರೆ ಏನ್ ಮಾಡ್ಬೇಕಂತ ಕಾಯಿಲೆಗಳು ಕಲರ್ ಕೊಟ್ಬಿಟ್ಟಿದೀವಿ. ನೀವು ಇದನ್ನ ಮಾಡಿದ್ರೆ ಸಾಕು.
ಅಷ್ಟೇ.
ಹಾ
ಈಗ ನಾನು ಈಗ ಅದು ತರುಗಂಟ್ಲುವೆ ಯಾಕೇನೋ ನನಗೆ
ಹಾ. ಓ, ಈ ಬುಕ್ ಮೇಲೆ ತುಂಬಾ ಜನ ಕಾಯ್ತಿದಾರೆ ಮಂಡ್ಯದಲ್ಲಿ.
ಸರ್ ಇನ್ನೊಂದು ಸರ್, ಇದು ನಮಗೆ ಯಾಕೇನೋ
ಹಾ
ನಮಗೆ ಜಾಸ್ತಿ ಅಷ್ಟು ಇದು ಹೋಗೋದಿಲ್ಲ, ಯಾಕೆ ಇಲ್ಲಿ ನೋಡ್ಕೊಂಡೆ ಅಲ್ಲಿ ವ್ಯವಹಾರ ಮಾಡಬೇಕು.
ಹಾ. ಇಲ್ಲಿ ನೋಡಿ, ಅಸ್ತಮಕ್ಕೆ ಏನೇನ್ ಮಾಡ್ಬೇಕಂತ ಇದೆ.
ಹ್ಞೂ ಸರ್ ಇದೆ, ಇದನ್ನು ತಗೊಬತ್ತೀನಿ.
ಹಾ ಹಾ
ಒಂದುವರೆ ಸಾವಿರ ಅಂತ ದುಡ್ಡು ನಾನು ತಗೊಂಡ್ಬಿಟ್ಟು ತಗೊಬತ್ತೀನಿ ನಾನು ಒಂದು ಸಾವಿರ ಅಲ್ಲ ಐದು ಸಾವಿರ ಅಲ್ಲಿ.
ಹಾ
ನನಗೆ ಬುಕ್ಕಲ್ಲ ಮೇಯ್ನು, ಬಸವರಾಜ್ ಸರ್ ಮೇಯ್ನ್.
ಹಾ.
ನಾನು ಯಾವತ್ತೂ ಅವ್ರಿಗೆ
ಅಲ್ಲ, ನೀವು ನಾಲ್ಕು ಸತಿ ಡಾಕ್ಟ್ರ್ ತಗೋ ತಪ್ಪಿದ್ರೆ ಮುಗೀತಲ್ಲ.
ಅಷ್ಟೇ ಸರ್, ಇನ್ನೇನು ಇಲ್ಲ. ನಾನು ಅಂಥದ್ದು ಎಷ್ಟೋ ಕಳೆದ್ಬಿಟ್ಟಿದ್ದೀನಿ, ಅಂಥದ್ದು ಎಷ್ಟೋ ಕಳೆದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಆದರೆ ಪರಮಾಣ ಸರ್, ಇದು ದೇವ್ರಾಣ ಸಾಕ್ಷಿ ಆಗ್ಲೂ ನಾನು ನಾಳೆ ನಾಲ್ಕೈದು ವರ್ಷ ಆಯ್ತು ಸರ್. ಇನ್ನು ಮೂರು ವರ್ಷ ಆದಮೇಲೆ ಹೇಗಾಗುತ್ತೋ ನೀವು ಇದು ಮಾಡಿದ್ಮೇಲೆ ಕಲರ್ ನೋಡಿದ್ಮೇಲೆ ನಾನು ಆಸ್ಪತ್ರೆ ಕಡೆ ಹೋಗಿಲ್ಲ, ಇದುವರೆಗೂ ಹೋಗಿಲ್ಲ, ಹೋಗೇ ಇಲ್ಲ, ಹೋಗೇ ಇಲ್ಲ ಸರ್.
ಹ್ಮ್. ಹೋಗಿಲ್ಲ, ಒಂದ್ ವರ್ಷದಿಂದ ಹೋಗಿಲ್ಲ.
ಇನ್ನೊಂದು ನಾನು ಏನು ಅಂತಲೇ ಅದು ಕಡೆ ಗಮನ ಹಾಕೋದಿಲ್ಲ.
ಸೂಪರ್.
ನನಗೇನಾರು ಬ ಆಯ್ತು ಮೇನ್ ಕಲರ್ ಕೈಗೆ ತಗೋತೀನಿ, ಹಾಕತ್ತೀನಿ, ಸೇಫ್ಟಾಗಿರುತ್ತೆ.
ಹ್ಮ್ ಹ್ಮ್ ರೆಡಿ ಆಗ್ತೀರಾ?
ಹಾಂ, ಇವತ್ತಾಗೋದು ಒಂದು ವಾರ ಖಾಲಿ ಮಾಡೋಣ, ಯಾಕೆ ಅಷ್ಟೊಂದು ಇದು?
ಹ್ಮ್ ಮಾಡೋಣ. ಸೂಪರ್. ನೋಡಿ, ನಿಮ್ಮನ್ನ ನೋಡ್ ನನಗೆ ಯಾರನ್ನೇ ಒಬ್ಬರನ್ನ ಮುಖ ವಾಯ್ಸು ನೋಡಿದ ತಕ್ಷಣನೇ ನಿಮ್ಗೆ ಯಾಕೆ ಕಾಯಿಲೆ ಆಗಿದೆ ಅಂತ ಗೊತ್ತಾಗ್ಬಿಡ್ತೈತೆ. ಸೊ ನಿಮ್ಮ ಎಲ್ಲ ಕಾಯಿಲೆಯ ಮೂಲ ಲಿವರ್ ಕೋಲ್ಡ್ ಆಗಿದೆ.
ಹಾಂ,
ಓಕೆ, ನೀವು ಒಂದು ಮೂರು ವಾರ ಇಲ್ಲಿ ಸ್ಕೈ ಬ್ಲೂ ಹಚ್ಕೊಳ್ಳಿ.
ಇಲ್ಲಿಗೆ ಸ್ಕೈ ಬ್ಲೂ
ಹ್ಮ್ ಹಾಂ, ನಿಮಗೆ ನನ್ನ ಪ್ರಕಾರ ಅದು ಹಾಕಿದ ಮೇಲೆ ಇನ್ನು ಮೂರು ವರ್ಷ ಏನೂ ಬೇಕಿಲ್ಲ ನಿಮಗೆ, ಸರಿನಾ?
ಹಾಕ್ತೀನಿ sir. Okay okay sir, thanks sir.
ಒಳ್ಳೇದಾಗಲಿ. Thank you very much. ಒಬ್ಬ ರೈತರು, ಒಬ್ಬ ಗಾರೆ ಕೆಲಸದವರು ಶಿವಣ್ಣವ್ರಿಗೆ ನಮ್ಮ colortherapy ವಿಡಿಯೋಸು ಮತ್ತು Accupressure ವಿಡಿಯೋಸ್ ನೋಡ್ಬಿಟ್ಟೆ ಅವರು ವಾಸಿ ಆಗೋದಲ್ಲದೆ ಅವ್ರ ಸುತ್ತಮುತ್ತ ಜನನ ವಾಸಿ ಮಾಡ್ತಿದ್ದಾರೆ. ಇದೇ ನಾನು ಕಂಡ ಕನಸು. ಸೊ ನನ್ನ ವಿಡಿಯೋಸ್ ನೋಡಿ ಸುಮಾರು ಜನ ವಾಸಿ ಆಗಬೇಕು, ಅವರು ಇನ್ನೊಬ್ಬರನ್ನ ವಾಸಿ ಮಾಡ್ಬೇಕನ್ನೋದು ಡೆಫಿನೆಟ್ ಆಗಿ ಮನೆ ಮನೆನೇ ಮನ ಮನನ ತಲುಪೋ ಉದ್ದೇಶ ಇದೆ.
ನಾವೊಂದು
ಸೊ ನಮ್ಮ ಜೊತೆ ಹೀಗೆ ರೀ, ಮತ್ತೆ ಮತ್ತೆ ಸಿಗೋಣ. ತುಂಬ ಹೃದಯದ ಧನ್ಯವಾದಗಳು ಶಿವ ಶಿವಣ್ಣ ಅವರೇ.
ನಮ್ಗೆ ತಮಗೂ ಸಮೇತ ನಮಸ್ಕಾರ.
ತುಂಬ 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 ಖುಷಿ ಆಯ್ತು ನನಗೆ ಇವತ್ತು.
ತುಂಬ ನಾನು ನಿಮ್ಮ ನೋಡಿ ನಮ್ಗೆ ಖುಷಿ ಆಗುತ್ತೆ ಸರ್. ಇರಲಿ ಸರ್,
ಇಲ್ಲ ಇಲ್ಲ ಅಲ್ಲ, ನಿಮ್ಮ ಸಿ ಒಬ್ಬರಿಗೆ ನೋವನ್ನು ಕಳಿಯೋದಿದೆಲ್ಲ ತುಂಬಾ ಸಂತೃಪ್ತಿ ಕೊಡುತ್ತೆ ನಮಗೆ. Thank you, thank you very much.
thank you sir, ನಮಸ್ಕಾರ.
Thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.